ಕಟ್ಟಿದಂಗೂ, ಕಟ್ಟಿದ ಬಳಿಕ ಇನಾಗ್ರೇಷನ್ ಮಾಡಿದಂಗೂ ಆತ್ರಿ. ಮತ್ತು ಎಲ್ಲ ಹಿರಿಯರ ಮತ್ತು ಖೇಮಲಾಪುರ್, paramanandawadi, ಸಿದ್ದಾಪುರ್ ಮತ್ತು ಕೆಲವೊಬ್ರು ಹುಬ್ರಟ್ಟಿ ಅವ್ರ ಸುಖ ಎಲ್ಲ ಕೂಡಿ ಒಗ್ಗಟ್ಟಾಗಿ ಭೇಟಿ ಆದಂಗೂ ಆತ್ರಿ. ಭಾಳ ಟೈಮ್ ಆಗಿತ್ತು ಭೇಟಿಯಾಗಿಲ್ಲ.
ಸರ್, ಈಗಾಗಲೇ ನೀವು ಒಂದು ಬುಕ್ ಬರ್ದಿರಿ, Burgundy of Winters in Europe ಅಂತ ಹೇಳಿ.
ಹೌದು.
ಅದು ಇಂಗ್ಲೀಷ್ನಾಗ ಅನುವಾದ ಆಗೈತಿ, ಬಟ್ ಹಿಂದಿ ಒಳಗೂ ಆಗೈತಿ. ಕನ್ನಡ ಒಳಗೆ ಇನ್ನೂ ಯಾಕಾಗಿಲ್ಲ ರೀ? ಕನ್ನಡ ಮಂದಿ ಅದನ್ನ ಕೇಳಾಕತ್ತಾರ ಈಗ ಸದ್ಯ.
ಹೌದ್ರಿ, ಇಂಗ್ಲೀಷ್ ಕನ್ನಡನಾಗ ನಂಗೆ ಭಾಳ ಇಂಟ್ರೆಸ್ಟ್ ಇತ್ತು ರೀ ಮಾಡೋದು. ಖರೆ ಪಬ್ಲಿಷರ್ ಅಪ್ರೋಚ್ ಆಗಿಲ್ಲ ರೀ. ಹಿಂದಿ ಮತ್ತು ಇಂಗ್ಲೀಷ್ ಪಬ್ಲಿಷರ್ಗಳು ಅಪ್ರೋಚ್ ಆಗಿದ್ರು ರೀ. ಫಸ್ಟ್ UKನಾಗ ಇಂಗ್ಲೀಷ್ದ ಆತ್ರಿ, ಆಯ್ತು ಹಿಂದಿದ ಡೆಲ್ಲಿನಾಗ ಆತ್ರಿ, UPನಾಗೂ ಆತ್ರಿ. ಖರೆ ಕನ್ನಡದವ್ರ ಪಬ್ಲಿಷರ್ ನಮ್ಗೆ ಅಪ್ರೋಚ್ ಆಗೋತಕ್ಕ ಅದು ಆಗಂಗಿಲ್ಲ ರೀ. ಯಾಕಂದ್ರೆ ಆ ಪ್ರಿಂಟ್ ಮಾಡೋದ್ರಿ, ಅದು ಬುಕ್ ಸ್ಟೋರ್ನಾಗ ಕಳ್ಸೋದ, ಪಬ್ಲಿಸಿಟಿ ಮಾಡೋದ್ರಿ, ಅದು ಇಂಡಿವಿಜುವಲಿ ಮಾಡೋದು ಭಾಳ ಕಠಿಣ ಆಕೈತ್ರಿ. ಆ ಪಬ್ಲಿಷರ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರಂದ್ರೆ ನಾವು ಕಾಂಟ್ರಾಕ್ಟ್ ಸಹಿ ಮಾಡ್ತೀವ್ರಿ. ಅವ್ರದ್ದು ಏನೈತೆ ಅವ್ರ ಮುಂದೆ ಅವ್ರು ಪ್ರಿಂಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಏನು ಮಾಡ್ಬೋದು ರೈಟ್ಸ್ ಕೊಟ್ಟು ಬಿಡ್ತೇವ್ರಿ ಅವ್ರಿಗೆ. ಅದು ಈಸಿ ಆಕೈತ್ರಿ.
ಸರ್, ಮುಂದೆ ಯಾವ್ದಾದ್ರು ಬುಕ್ ಬರೆಯಕತ್ತೀರಿ ನೀವು?
ಬರೆಯತ್ತೇನ್ರಿ.
ಯಾವ್ದು ಸರ್?
ಬರೆಯತ್ತೇನ್ರಿ. ಈ ಥರದ ಬ್ಯಾಕ್ ಸ್ಟೋರಿ ಐತ್ರಿ, same Burgundy Winter story back story.
Sir, ರಾಜಕೀಯದಿಂದ ಯಾಕೆ ದೂರ ಉಳಿಯಾಕತ್ತೀರಿ ಇತ್ತಿತ್ತಲಾಗಿ?
ದೂರ ಉಳ್ದಿಲ್ರಿ, ನಾವು ಮಂದಿಗೆ ಭೇಟಿ ಹಾಕ್ಯಾವ. ಈಗ 5 ವರ್ಷ ZP election ಆಗಿಲ್ಲ, ಏನು ಮಾಡ್ರಿ ಮತ್ತೆ?